ಸೆಪ್ಟೆಂಬರ್ ಹದಿಮೂರು ಅಂದರೆ ನಿನ್ನೆ ಗ್ರಹಗಳ ಅಧಿಪತಿ ಆದಂತಹ ಮಂಗಳ ತುಲಾರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಇದರಿಂದಾಗಿ ಹನ್ನೆರಡು ವರ್ಷಗಳ ನಂತರ ವೃಷಭ ರಾಶಿಯಲ್ಲಿ ಕುಳಿತಿರುವ ಗುರುವಿನೊಂದಿಗೆ ನವಪಂಚಮ ರಾಜಯೋಗವನ್ನ ರೂಪಿಸಿ ರೂಪಿಸಿದ್ದಾನೆ ಈಗ ಮಂಗಳ. ಹಾಗಾಗಿ ಇದರಿಂದಾಗಿ ಮೂರು ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ನೋಡಿ, ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಗ್ರಹಗಳ ಅಧಿಪತಿಯಾದಂತಹ ಮಂಗಳನನ್ನು ಒಂಬತ್ತು ಗ್ರಹಗಳಲ್ಲಿ ಬಹಳ ವಿಶೇಷ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಈ ಮಂಗಳ ಗ್ರಹ ನಲವತ್ತೈದು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರ್ತಾನೆ. ನಲವತ್ತೈದು ದಿನ ಆದಮೇಲೆ ರಾಶಿ ಚೇಂಜ್ ಮಾಡ್ತಾನೆ. ಇಲ್ಲಿವರೆಗೆ ಕನ್ಯಾ ರಾಶಿಯಲ್ಲಿದ್ದ, ಈಗ ಕನ್ಯಾ ರಾಶಿಯಿಂದ ಬಿಟ್ಟು ನಿನ್ನೆ ಕನ್ಯಾ ರಾಶಿಯನ್ನು ಬಿಟ್ಟು ತುಲಾ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಶುಕ್ರನ ರಾಶಿಯಲ್ಲಿ ಮಂಗಳನ ಆಗಮನದೊಂದಿಗೆ ಅನೇಕ ರಾಶಿಗಳ ಜನರು ಬಂಪರ್ ಪ್ರಯೋಜನಗಳನ್ನು ಪಡೀತಾರೆ. ಮತ್ತೊಂದು ಕಡೆ ಮಂಗಳನು ಗುರು ಮಿಥುನ ರಾಶಿಯಲ್ಲಿ ಕುಳಿತಿರುವಾಗ ನವಪಂಚಮ ರಾಜಯೋಗವನ್ನು ರೂಪಿಸ್ತಾ ಇದೆ. ಇದು ನೋಡಿ, ಶುಭ ರಾಜಯೋಗಗಳಲ್ಲಿ ಒಂದಾದ ನವಪಂಚಮ ರಾಜಯೋಗದ ರಚನೆಯೊಂದಿಗೆ ಹನ್ನೆರಡು ರಾಶಿಗಳ ಕೆಲವು ಜನರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ಗುರು ಮತ್ತು ಮಂಗಳನ ನವಪಂಚಮ ರಾಜಯೋಗ ಯಾವ ರಾಶಿಯವರಿಗೆ ಅದೃಷ್ಟವಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಭೂಮಿಪುತ್ರ ಮಂಗಳ ಸೆಪ್ಟೆಂಬರ್ ಹದಿಮೂರು ಅಂದ್ರೆ ನಿನ್ನೆ ಕನ್ಯಾ ರಾಶಿಯನ್ನು ಬಿಟ್ಟು ತುಲಾರಾಶಿ ಪ್ರವೇಶ ಮಾಡಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳನು ಮಿಥುನ ರಾಶಿಯಲ್ಲಿ ಐದನೇ ಮನೆಯಲ್ಲಿ ಮತ್ತು ಗುರು ತುಲಾರಾಶಿಯಲ್ಲಿ ಒಂಬತ್ತನೇ ಮನೆಯಲ್ಲಿ ಕುಳಿತುಕೊಂಡಿರ್ತಾರೆ. ಇದರಿಂದಾಗಿ ನಾವು ಪಂಚಮ ರಾಜಯೋಗ ರೂಪುಗೊಂಡಿದೆ. ಇದು ಯಾರಿಗೆಲ್ಲ ಶುಭಯೋಗವನ್ನ ಅದೃಷ್ಟ ಅದೃಷ್ಟವನ್ನ ನಿನ್ನೆಯಿಂದ ತಂದುಕೊಟ್ಟಿದೆ ಅಂತ ನೋಡ್ತಾ ಹೋಗೋಣದಾದ್ರೆ ನೋಡಿ, ಮಿಥುನ ರಾಶಿ ಮೊದಲಿಗೆ ಮಂಗಳ ಮತ್ತು ಗುರುವಿನ ಸಂಯೋಗದಿಂದ ರೂಪುಗೊಂಡಂತಹ ನವಪಂಚಮ ರಾಜಯೋಗ ಮಿಥುನ ರಾಶಿಯ ಜನರಿಗೆ ಅನೇಕ ಕ್ಷೇತ್ರಗಳಲ್ಲಿ ಪ್ರಯೋಜನಗಳನ್ನು ತಂದುಕೊಡುತ್ತೆ. ಗುರು ಮತ್ತು ಮಂಗಳ ಈ ರಾಶಿ ಲಗ್ನದ ಅಂದ್ರೆ ಮಿಥುನ ರಾಶಿಯವರ ಲಗ್ನದ ಮನೆಯಲ್ಲಿ ಐದನೇ ಮನೆಯಲ್ಲಿ ಇರಿಸಲ್ಪಡ್ತಾರೆ. ಗುರುವಿನ ಅಂಶದಿಂದಾಗಿ ಈ ಮಿಥುನ ರಾಶಿಯ ಜನರ ಆದಾಯ ಅನ್ನುವಂಥದ್ದು ವೇಗವಾಗಿ ಅದು ಸ್ಪೀಡಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಇದು ಲಕ್ಷ್ಮೀ ಸ್ಥಾನದೊಂದಿಗೆ ಸಂಪರ್ಕವನ್ನು ಮಾಡಿಕೊಳ್ಳುವಂತಹ ಮೂಲಕ ಆರ್ಥಿಕ ಲಾಭವನ್ನ ನೀಡುವಂಥದ್ದು. ಇದರೊಂದಿಗೆ ನೀವು ಭವಿಷ್ಯಕ್ಕಾಗಿ ಉಳಿತಾಯ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಮಕ್ಕಳಿಂದ ದೀರ್ಘಕಾಲದ ಸಮಸ್ಯೆಗಳು ಮತ್ತು ತೊಂದರೆಗಳು ದೂರವಾಗ್ತವೆ. ಬುದ್ಧಿಶಕ್ತಿಯ ತೀಕ್ಷ್ಣತೆ ನಿಮಗೆ ಹೊಸ ಆರಂಭವನ್ನು ಮಾಡೋದಕ್ಕೆ ಧೈರ್ಯವನ್ನು ಕೊಡುತ್ತೆ ಮಿಥುನ್ ರಾಶಿಯವರಿಗೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸುವ ಬಗ್ಗೆ ಯೋಚನೆ ಮಾಡಬಹುದು. ನಂತರ ನೀವು ಪ್ರಯೋಜನಗಳನ್ನು ಕೂಡ ಪಡಿಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ, ಕುಜ ಅಂದ್ರೆ ಮಂಗಳ ಮತ್ತೆ ಗುರುವಿನ ನಾವು ಪಂಚಮ ರಾಜಯೋಗ ಕುಂಭರಾಶಿ ಜನರಿಗೆ ತುಂಬಾ ಅನುಕೂಲಕರವಾಗಿರುತ್ತೆ. ಮಂಗಳ ಈ ರಾಶಿ ಚಕ್ರದ ಅಂದ್ರೆ ಈ ಕುಂಭರಾಶಿ ಚಕ್ರದ ಒಂಬತ್ತನೇ ಮನೆಯಲ್ಲಿದ್ದರೆ ಮತ್ತು ಗುರು ಐದನೇ ಮನೆಯಲ್ಲಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಕುಂಭರಾಶಿಯ ಜನರು ಅನೇಕ ಕ್ಷೇತ್ರಗಳಲ್ಲಿ ಪ್ರಯೋಜನವನ್ನು ಪಡೀತಾರೆ. ಗುರುವಿನ ದೃಷ್ಟಿಯಿಂದಾಗಿ ವೃತ್ತಿ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡಿತೀರಿ. ನೀವು ಕೆಲಸದ ಸ್ಥಳದಲ್ಲಿ ಬಡ್ತಿಯನ್ನು ಪಡಿತೀರಿ. ಕೆಲವು ದೊಡ್ಡ ಜವಾಬ್ದಾರಿಗಳನ್ನು ಕೂಡ ನೀವು ಪಡೆಯುವಂಥ ಸಾಧ್ಯತೆ ಇದೆ. ಮ ಯಾರು ಕುಂಭರಾಶಿಯವರು. ಮತ್ತೆ ಕುಂಭರಾಶಿಯಲ್ಲಿ ನೋಡಿ, ಮಂಗಳ ಮತ್ತೆ ಗುರುವಿನ ರಾಜಯೋಗ ನಿಮ್ಮ ಎಲ್ಲ ಶತ್ರುಗಳನ್ನು ನಾಶ ಮಾಡುತ್ತೆ. ಅಂದರೆ ಶತ್ರುಗಳನ್ನು ಇಲ್ಲದೆ ಇರೋ ಹಾಗೆ ಮಾಡುತ್ತೆ, ದೂರ ಮಾಡ್ತಾರೆ.
ಈ ಸಮಯದಲ್ಲಿ ನೀವು ಎಲ್ಲಿಂದಾದರೂ ದೊಡ್ಡ ಉದ್ಯೋಗದ ಪ್ರಸ್ತಾಪ, ಒಂದು ಒಳ್ಳೆ ಕೆಲಸವನ್ನ ನಿಮಗೆ ಆಫರ್ ಮಾಡುವಂತಹ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಎಲ್ಲಿಂದಾದರೂ ದೊಡ್ಡ ಉದ್ಯೋಗದ ಪ್ರಸ್ತಾಪ ಪಡೀತೀರಿ. ಬಹಳ ದಿನಗಳಿಂದ ಆಸ್ತಿಯನ್ನು ಖರೀದಿಸಲು ನೀವು ಬಯಸ್ತಾ ಇದ್ರೆ ಆ ಒಂದು ಕನಸು ಈಗ ನಿಮಗೆ ಈಡೇರುತ್ತೆ. ಇನ್ನು ವೃಷಭ ರಾಶಿ ನೋಡಿ, ಗುರು ವೃಷಭ ರಾಶಿ ಎರಡನೇ ಮನೆಯಲ್ಲಿದ್ರೆ ಮಂಗಳ ಆರನೇ ಮನೆಯಲ್ಲಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ವೃಷಭ ರಾಶಿ ಚಕ್ರದ ಜನರು ತಮ್ಮ ಜೀವನದಲ್ಲಿನ ದೀರ್ಘಕಾಲದ ಸಮಸ್ಯೆಯಿಂದ, ಬಹಳ ವರ್ಷಗಳಿಂದ ಏನಾದರೂ ಸಮಸ್ಯೆಗಳಿದ್ರೆ ಅಂತಹ ಸಮಸ್ಯೆಗಳೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ದೂರ ಆಗತ್ತೆ. ಮತ್ತು ಹಳೆಯ ಕಾಯಿಲೆಗಳು, ನಿರಂತರವಾಗಿ ಏನಾದರೂ ಕಾಯಿಲೆಗಳು ನೀವು ಪರಿತಪಿಸ್ತಾ ಇದ್ರೆ ಅದರಿಂದನೂ ಪರಿತ ಪರಿಹಾರವನ್ನು ಪಡ್ಕೊಳ್ತೀರಿ. ಆಮೇಲೆ ಚರ್ಚೆಗಳಿಂದಲೂ ಪರಿಹಾರ ಪಡ್ಕೊಳ್ತೀರಿ. ಕೆಲವು ಮಾತಾಡೋ ಮಾತಾಡೋದ್ರಿಂದ, ಚರ್ಚೆ ಮಾಡೋದ್ರಿಂದನೂ ಕೂಡ ಕೆಲವು ಸಮಸ್ಯೆಗಳು ಪರಿಹಾರ ಆಗ್ತವೆ ಈ ಒಂದು ವೃಷಭ ರಾಶಿಯ ಜನರಿಗೆ. ಮತ್ತು ಈ ಸಮಯದಲ್ಲಿ ಗುರು ನಿಮಗೆ ಲಾಭ ಕೊಡ್ತಾನೆ, ಲಾಭಕಾರಕನಾಗಿದ್ದಾನೆ ಗುರು ಇಲ್ಲಿ ವೃಷಭ ರಾಶಿಯವರಿಗೆ. ನಿನ್ನೆಯಿಂದ ಬಹಳ ಟೈಮ್ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮಂಗಳನ ಪ್ರಭಾವದಿಂದ ಈ ಸಮಯದಲ್ಲಿ ಅಣ್ಣ ತಮ್ಮಂದಿರ ಸಹಾಯ ದೊರೆಯುತ್ತೆ. ಅಣ್ಣ ತಮ್ಮನಿಗೋ ತಮ್ಮ ಅಣ್ಣನಿಗೆ ಸಹಾಯ ಮಾಡುವಂಥದ್ದು ಈ ವೃಷಭ ರಾಶಿಯಲ್ಲಿರುವಂಥವರಿಗೆ. ಮಂಗಳ ಮತ್ತು ಗುರು ಈ ನವಪಂಚಮ ರಾಜಯೋಗ ನಿಮ್ಮ ಜೀವನದಲ್ಲಿ ಸಂಪತ್ತನ್ನ ಹೆಚ್ಚು ಮಾಡುತ್ತೆ. ಚಿನ್ನನೋ ಆಸ್ತಿನೋ ದುಡ್ಡು ಸಂಪತ್ತು ಜಾಸ್ತಿ ಆಗ್ತಾ ಹೋಗುತ್ತೆ. ಉನ್ನತ ಶಿಕ್ಷಣ ಪಡಿತಾ ಇರುವಂತಹ ವೃಷಭ ರಾಶಿ ವಿದ್ಯಾರ್ಥಿಗಳಿಗೆ ಸಮಯ ಅನುಕೂಲಕರವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ಬಹಳಷ್ಟು ಪ್ರಯೋಜನಗಳನ್ನ ಈ ಸಂದರ್ಭದಲ್ಲಿ ನೀವು ಪಡೆದುಕೊಡ್ತೀರಿ. ನವಪಂಚಮ ರಾಜಯೋಗದಿಂದ ಮೂರು ರಾಶಿಯವರು ಯಾರ್ಯಾರು? ವೃಷಭ ರಾಶಿ, ಕುಂಭರಾಶಿ ಮತ್ತು ಮಿಥುನ ರಾಶಿಯ ಜನರು ಬಹಳಷ್ಟು ಒಳ್ಳೆಯ ಶುಭ ದಿನಗಳು ಶುರು ಆಗ್ತಾ ಇದೆ ನಿಮಗೆ. ನಿನ್ನೆಯಿಂದ ಬಹಳ ಒಳ್ಳೆ ಟೈಮ್ ಶುರುವಾಗಿದೆ. ಎಲ್ಲ ಕೆಲಸಗಳಲ್ಲೂ ಕೂಡ ಶುಭ ಆಗತ್ತೆ, ಯಶಸ್ಸು ಸಿಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.